ಜೈಲಲ್ಲಿರೋ ಕೈದಿಗಳು ಎಷ್ಟೋ ಕೊಲೆ ಮಾಡಿ ಜೈಲಲ್ಲವ್ರಿ. ಜೈಲಲ್ಲಿರೋ ಕೈದಿಗಳು ಎಷ್ಟೋ ಕೊಲೆ ಮಾಡಿ ಜೈಲಲ್ಲವ್ರಿ. ಜನ್ಮ ಕೊಟ್ಟ ತಂದೆ ತಾಯಿನ ಕೊಂದವ್ರಿ. ನೋವು ನೋವು ಕೊಡಬೇಡ ಬಿಟ್ಬಿಡು ಅಂದ್ರೂ ಬಿಡಲ್ಲ. ಕೈ ಹಿಡಿದ್ರು ಕಾಲು ಹಿಡಿದ್ರು ಜನ್ಮ ಕೊಟ್ಟಪ್ಪ ಬಿಡ್ನಿಲ್ಲ. ಆಲಗ್ಲಲ್ಲಿ ಹುಡುಗ ಹುಡುಗಿ ಶ್ರೀಮಂತರು ಮಕ್ಕಳು ಪ್ರೀತಿಸಿರ್ತಾರೆ, ಹಣ ಕೊಡ್ತಾರೆ, ಕೊಲ್ಲೋದು ರೌಡಿಗಳು. ಗಿರ್ವೆ ಅಂಗಡಿ ತಾತನ ಮಾಮೂಲಿ ಕೊಡು ಅನ್ನೋದು, ಹಣ ಮೇಲೆ ಬೇಲು ಕೊಲೆ ಮಾಡಿ ಬರೋದು. ತಲ್ದಿಂಬೇಕು ಹಾಸಿಗೆ ಬೇಕು ಅನ್ನೋರು, ಜೈಲಲ್ಲಿ ಕೇಳರು ಕೊಡಲ್ಲ ಅನ್ನೋರು. ಕೊಲೆ ಮಾಡ್ಬೇಕಾದರೆ ಕೈ ಮುಗಿತಾರೆ, ಬಿಟ್ಬಿಡು ಬಿಟ್ಬಿಡು ಕೇಳಲ್ಲ. ತಲೆಗಳನ್ನ ರುಂಡಗಳನ್ನ ಚೂರ್ ಚೂರು. ನಿಮ್ಮ ಜೀವ ಹೋಗ್ಬೇಕಂದ್ರೆ ನೋವು ತಿಳಿಯೋದು, ಅಲ್ಲಿ ಗಂಟ ಕೋಳಿ ಕುಯ್ತೀರಾ. ಜೈಲಲ್ಲಿ ಸೊಳ್ಳೆ ಕಾಟ ಬೇಡ ಹಿಂಸೆ, ಹೆಂಡ್ತಿ ನೆನಪು ತಾಯಿ ನೆನಪು. ಕೊಲೆ ಮಾಡ್ಬೇಕಾದಾಗ ಇವೆಲ್ಲ ಯಾಕೋ ಯತ್ನೆ ಮಾಡಲ್ಲ. ರಕ್ತಪಾತ ನೀನ ನಾನ ಅನ್ನೋದು ನಾನು ಅನ್ನೋದು ತುಂಬ ದಿವಸ ಇರಲ್ಲ ಕಷ್ಟ. ಜೈಲಲ್ಲಿರೋ ಕೈದಿಗಳು ಎಷ್ಟೋ ಕೊಲೆ ಮಾಡಿ ಜೈಲಲ್ಲವ್ರೇ. ಜೈಲಲ್ಲಿರೋ ಕೈದಿಗಳು ಎಷ್ಟೋ ಕೊಲೆ ಮಾಡಿ ಜೈಲಲ್ಲವ್ರೇ.